ಗೋವಿಂದ ಗೋಪಾಲ ಗೋವಿಂದ ಗೋಪಾಲ. ಜಗದಾಯಕ ಜಗನ್ಮೋಹನ ನಿನ್ನಿಂದಲ್ಲವೇ ಲೋಕ ಪಾವನ. ಜಗದಾಯಕ ಶ್ರೀ ಜಗನ್ಮೋಹನ ನಿನ್ನಿಂದಲ್ಲವೇ ಲೋಕ ಪಾವನ. ಗುರುಚರಣ ವೇದ ಪರಾಯಣ, ಗುರುಚರಣ ವೇದ ಪರಾಯಣ. ಗೋವಿಂದ ಗೋಪಾಲ ಗೋವಿಂದ ಗೋಪಾಲ ಗೋಕುಲ ವನಮಾಲ ಶ್ರೀಲೋಲ ವನಮಾಲ. ಗೋವಿಂದ ಗೋಪಾಲ ಗೋವಿಂದ ಗೋಪಾಲ ಗೋವಿಂದ ಗೋಪಾಲ. ಪರಮಾತ್ಮನು ನಿದ್ರಿಸುತ್ತಿರುವನು. ಅನುಗಾಲವು ನಿನ್ನ ಪಾದ ಸಾನ್ನಿಧ್ಯ ಪಡೆದ ನಾವುಗಳಲ್ಲವೇ ಧನ್ಯರು. ದೇವದೇವ, ಇದೋ ನನ್ನ ವಂದನೆ.
ಏನೀ ಭವನದ ಶೃಂಗಾರ ವೈಭವ? ಆ? ಆ? ಏನಿ ಭವನದ ವೈಭವ, ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ, ನೋಡಲ ನಂದವಾಗಿದೆ. ಆ ನೋಡಲ ನಂದವಾಗಿದೆ ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ. ನವಿಲು ಸಾರಂಗ ಪಕ್ಷಿಗಳು ಹೇಗೆ ಚಿತ್ರದಿ ನಗುತ್ತಿವೆ, ಮುತ್ತು ಮಾಣಿಕ್ಯ ರತ್ನಗಳು ಹೇಗೆ ತಳತಳಿಸುತ್ತಿವೆ. ಆ ನವಿಲು ಸಾರಂಗ ಪಕ್ಷಿಗಳು ಹೇಗೆ ಚಿತ್ರದಿ ನಗುತ್ತಿವೆ, ಮುತ್ತು ಮಾಣಿಕ್ಯ ರತ್ನಗಳು ಹೇಗೆ ತಳತಳಿಸುತ್ತಿವೆ. ದೇವಲೋಕಾದಿಲೋಕ ಮೆರುಗಿ ದರಗಿಳಿದಂತಿದೆ. ಆ ದೇವಲೋಕಾದಿಲೋಕ ಮೆರುಗಿ ದರಗಿಳಿದಂತಿದೆ. ಎನಿತು ಈ ರೂಪದ ಸಿರಿತನ, ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ, ನೋಡಲ ನಂದವಾಗಿದೆ. ಆ ನೋಡಲ ನಂದವಾಗಿದೆ ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ. ವೈಭವ ವೈಭವ ಚಿತ್ರಕಲೆಗಳ ವೈಭವ. ಆ, ಆ, ಏನಿ ಭವನದ ಶೃಂಗಾರ ವೈಭವ! ವಿವಿಧ ಮಣಿಮಕುಟ ವಜ್ರ ವೈಡೂರ್ಯಗಳಿಂದ ಅಲಂಕೃತವಾಗಿ ಕೋಟಿ ಸೂರ್ಯ ಪ್ರಕಾಶಮಾನವಾಗಿ ಕಂಗೊಳಿಸುತ್ತಿರುವುದಲ್ಲ ಈ ಮಾಧವನ ಅರಮನೆ. ಆ ಎತ್ತ ನೋಡಿದ ರತ್ತ ಚಿತ್ರ ವಿಚಿತ್ರವಾಗಿ ಕೆತ್ತಲ್ಪಟ್ಟ ಸಾಲುಗಂಬಗಳ ಸೊಬಗು, ಆ ನಕ್ಷತ್ರ ಪುಂಜಗಳಂತೆ ಸುಂದರ ವಿನ್ಯಾಸದ ಶಿಲ್ಪಕಲೆ ಚಾತುರ್ಯ ಚಮತ್ಕಾರ. ಓ ಶಿಲಾಬಾಲಕಿಯರು, ಆ ಇದೇನಿದು ಈ ಶಿಲಾಬಾಲಕಿಯರ ಭಾವಭಂಗಿಗಳು? ಅದ್ಯಾವ ಮಹಾಶಿಲ್ಪಿಯ ಕೈ ಚಾತುರ್ಯವು! ಬಳ್ಳಿಯಂತೆ ಬಳುಕಿ ನಡೆಯುವ ನಡುವು, ಮಿಂಚಿನಂತೆ ಹೊಳೆಯುವ ಕಣ್ಗಳು, ಆ ಆ, ಸಂಪಿಗೆ ಎಸಳಿನಂತಹ ನಾಸಿಕ, ಮಧುಚಂದ್ರನನ್ನೇ ಮೋಹಿಸುವಂತ ಮಂದಹಾಸ, ರಂಭ ಉ ಮೇನಕೆ ತಿಲೋತ್ತಮೆಯರ ಸೌಂದರ್ಯವೇ ದೆರೆಗಿಳಿದು ಬಂದಂತೆ ಭಾಸವಾಗುತ್ತಿರುವುದಲ್ಲ. ಅಬ್ಬಾ, ಈ ಶಿಲಾಬಾಲಕಿಯರ ಸೌಂದರ್ಯವನ್ನು ವರ್ಣಿಸಲು ಅಸಾಧ್ಯ. ಈ ಚಂದ್ರಕುಲ ಚಕ್ರೇಶ್ವರನ ಚಿತ್ತ ಚಾಂಚಲ್ಯಗೊಳಿಸುವಂತ ಈ ಸುಂದರ ಅದ್ಭುತ ಸೌಂದರ್ಯ ರಾಶಿಯನ್ನು ಕಂಡಾಕ್ಷಣ ಭಾವಪರವಶನಾಗಿ ನಾನೇ ಒಂದು ಸಾರಿ ಇವರನ್ನು ಬಿಗಿದಪ್ಪಲಿ, ಆ ಇವರನ್ನು ಬಿಗಿದಪ್ಪಲೆ.
ಹಲೋ.
ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತವಯ್ಯ ದುರ್ಯೋಧನ. ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತ ಸ್ವಾಗತ ಕುರುನಂದನ. ಕುರುವಂಶ ಕುಲ ತಿಲಕ ಕೌರವೇಶ್ವರ, ಕುರುವಂಶದಲ್ಲಿ ಕುಲ ತಿಲಕ ಈ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ. ಆ ಕುರುವಂಶದಲ್ಲಿ ಕುಲ ತಿಲಕ ಈ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಕೌರವೇಶ್ವರ, ಕೌರವೇಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ,
ಆ, ಆ.
ಅಖಿಲ ಸದೆಯಿಂ ಪಿಡಿದಿಹ ವೀರ ಶರೀರವು ಮದಿಸಿದ ಹುಲಿಯಾಕಾರ, ಉರಿಮೀಸೆಯ ದೊರೆ ಈ ಸರದಾರ, ಉರಿಮೀಸೆಯ ದೊರೆ ಈ ಸರದಾರ, ನಡೆಯುವ ಭಂಗಿಯು ಬಲು ಗಂಭೀರ, ನಡೆಯುವ ಭಂಗಿಯು ಬಲು ಗಂಭೀರ, ನಡೆಯುವ ಭಂಗಿಯು ಬಲು ಗಂಭೀರ.
ನಡೆಯುವ ಭಂಗಿಯು ಬಲು ಗಂಭೀರ. ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತವಯ್ಯ ದುರ್ಯೋಧನ. ಕುರುನಂದನ.
ಇದೇನಿದು? ಎಲ್ಲವೂ ಕನಸಿನಂತೆ ಭಾಸವಾಗುತ್ತಿರುವುದಲ್ಲ. ಓಹೋ, ಇದೆಲ್ಲವೂ ಕೃಷ್ಣನ ಮಾಯೆ. ಕೃಷ್ಣ, ಈ ನಿನ್ನ ಮಾಯಾ ಶಯನಗಾರವನ್ನು ನೋಡಿ ಬೆರಗಾಗುವನಲ್ಲ ಈ ಛಲದಂಕ ಮಲ್ಲ. ಸಸಾಗ ಪೃಥ್ವಿಯನ್ನು ಶಾಸನ ಮಾಡುತ್ತಿರುವ ವಸುಂಧರಿಯ ಕುವರ, ಗಾಂಧಾರಿ ದೇವಿ ಗರ್ಭ ಸಂಜಾತ, ಶತ್ರುದಂಸ ದುರೀಣ, ಹಸ್ತಿನಾವತಿಯ ಮಣಿಮಕುಟ ರತ್ನ ಸಿಂಹಾಸನಾಧೀಶ್ವರ, ಈ ಕೌರವೇಶ್ವರನ ಅರಮನೆಗಿಂತಲೂ ಈ ಸಾಮಾನ್ಯ ಗೋಪಾಲಕ ಭವನವು ಅದ್ಭುತವೇ, ರಮಣೀಯವೇ, ಶೋಭಾಯಮಾನವೇ? ಆ? ಅದೆಂದಿಗೂ ಸಾಧ್ಯವಿಲ್ಲ. ಓ ಸಾತ್ಯಕಿ,
ಕುರುರಾಜ,
ಸಾತ್ಯಕಿ, ಎಲ್ಲಿ ನಿನ್ನ ಕೃಷ್ಣನು?
ಪರಮಾತ್ಮನು ನಿದ್ರಿಸುತ್ತಿರುವನು, ಇನ್ನೇನು ಎಚ್ಚರಗೊಳ್ಳುವನು.
ಓ, <laughs>
ಅದುವರೆಗೂ ಈ ಪೀಠದಲ್ಲಿ ಮಂಡಿಸಿ.
ಒಂದು ಮಾತಿದೆ ಸಾತ್ಯಕಿ,
ಏನದು ಮಹಾರಾಜ?
ಪಾಂಡವರಿಗೂ ನಮಗೂ ಯುದ್ಧವು ಸಂಘಟಿಸಿರುವುದು. ಅದರಲ್ಲಿ ನೀವು ನಮ್ಮ ಪಕ್ಷವನ್ನು ವಹಿಸಬೇಕು.
ಈ ಪ್ರಶ್ನೆಗೆ ನಾನೀಗ ಉತ್ತರ ಹೇಳಲು ಸಾಧ್ಯವಿಲ್ಲ ಮಹಾರಾಜ.
ಏಕೆ?
ನಾವು ಶ್ರೀಕೃಷ್ಣ ಪರಮಾತ್ಮನ ಅಧೀನರು.
ಹ್ಮ್
ಪರಮಾತ್ಮನು ಎಲ್ಲಿರುವನೋ ನಾವೂ ಅಲ್ಲೇ ಇರುವೆವು.
ಸರಿಯಾದ ಮಾತು ಸಾತ್ಯಕಿ. ಹಾಗಾದರೆ ಈ ಸಾರಿ ಕೃಷ್ಣನು ನನ್ನ ಪಕ್ಷವನ್ನು ವಹಿಸಿದರೆ ಸಮಸ್ತ ಯಾದವ ಸೈನ್ಯವು ನನ್ನ ಕೈ ಸೇರಿದಂತೆ ಸರಿ. ಆ? <laughs> ಕೃಷ್ಣ ಭಾವ, ಆ? <laughs> ಎಂತಹ ನಿಶ್ಚಿಂತ ಪುರುಷನಯ್ಯ ಇವ. ರಾಜ್ಯ ಕೋಶಾದಿಗಳೆಲ್ಲವನ್ನು ಅಣ್ಣನಾದ ಬಲರಾಮನಿಗೊಪ್ಪಿಸಿ ಈತನು ಮಾತ್ರ ಸುಖ ತಲ್ಪದಲ್ಲಿ ಲೀಲನಾಗಿರುವನು. ಛೆ!
ಇದೇನಿದು? ನನ್ನ ಬುದ್ಧಿಗೆ ಕ್ಷಣಕಾಲ ಮಂಕು ಕವಿಯಿತೆ ಅಥವಾ ಕೃಷ್ಣನ ಸಾನ್ನಿಧ್ಯವೇ ಆದರೂ ನನ್ನ ತೇಜಸ್ಸಿಗೆ ಕಳಂಕ ತಂದಿತೆ? ಕ್ಷತ್ರಿಯಕುಲ ಲಾಲಾಮನು, ಗಾತ್ರೇಶನು, ಆರ್ತಜನ ಪರಿಪಾಲಕನು, ಅಸಮಾನ ವಿಭವ ವಿಖ್ಯಾತಿಗಳಿಂದ ಮೇರು ಸದೃಕ್ಷತನಾದ ನಾನು ಈ ಗೊಲ್ಲನ ಪಾದದಡಿಯಲ್ಲಿ ಆ ಅಸಂಭವ, ಕುರುಕುಲಕ್ಕೆ ಅಗೌರವ. ಆ? ಸಕಲ ಸಾಮ್ರಾಜ್ಯ ಸುಯೋಧನ ಧೀರ ಚಕ್ರವರ್ತಿ ಸಾರ್ವಭೌಮನೆಂದೆನಿಸಿ ಈ ಗೊಲ್ಲನ ಪಾದದಡಿ ಕುಳಿತಿರಲಿ. ಚೇಚೆ ನಗದಿರುವರೇ ಎನ್ನ ಶರೀರೇಶ್ವರನು ಕೌರವೇಶ್ವರನು ಆದ ನನಗೆ ಸಮುಚಿತವಾದ ಸ್ಥಾನ. ಆ?
ಸದಾ ನಿನ್ನ ಅಭಯ ನಿರಂತರ ಶ್ರೀ ವಾಸುದೇವ ಸದಾ ನಿನ್ನ ಅಭಯ
ನೆಲಜ.
ಸದಾ ನಿನ್ನ ಅಭಯ ನಿರಂತರ ಜಗದ ಜೀವಾತ್ಮಕ ವಾಸುದೇವ, ಜಗದ ವ್ಯಾಪಕ, ಜಗದ ಜೀವಾತ್ಮಕ, ಜಗದ ವ್ಯಾಪಕ ಜ ಓ, ಅಣ್ಣನಾದ ದುರ್ಯೋಧನನು ನನಗಿಂತ ಮೊದಲೇ ದ್ವಾರಕೆಯಲ್ಲಿ.
ನಿಮ್ಮ ಆಲಸ್ಯ ಪ್ರವೃತ್ತಿಯ ಫಲವಾಗಿ ದುರ್ಯೋಧನನು ಇಂದು ಶ್ರೀಕೃಷ್ಣನ ಸಹಾಯವನ್ನು ಪಡೆದನು.
ಹ್ಮ್.
ಇದೆಂತಹ ವಿಡಂಬನೆ ಪಾರ್ಥ!
ಇದು ವಿಡಂಬನೆಯಲ್ಲ ಸಾತ್ಯಕಿ, ಪಾಂಡವರ ದುರ್ದೈವ. ಅಥವಾ ನಾವು ಮರುಗುವುದಾದರೂ ಏತಕ್ಕೆ? ಕೌರವರು ನಮ್ಮ ಆತ್ಮೀಯರಲ್ಲವೇ? ವಾಸುದೇವನ ಕೃಪಾದೃಷ್ಟಿಯು ಮೊದಲು ಅವರ ಮೇಲೆ ಬಿದ್ದರೆ ಅದು ನಮಗೆ ಆನಂದ ತುಸು. ಯುಧಿಷ್ಠಿರನು ತನ್ನ ನಾಲ್ವರು ಸಹೋದರರು ಮತ್ತು ಪಾಂಚಾಲಿಯ ಸಂಗಡ ಚಿರದಿನದ ಸಲುವಾಗಿ ಮತ್ತೆ ವನವಾಸಕ್ಕೆ ತೆರಳರು.
ಅರ್ಜುನ, ಆ?
ನನ್ನನ್ನು ನೋಡಿ ನಿನಗೆ ಅಸಮಾಧಾನವೇ? ಆ? ಆ?
ಗುರು ಸನ್ನಿಧಿಗೂ ದೇವ ಮಂದಿರಕ್ಕೂ ಮೊದಲಿಗೆ ಹೋದರೇನು, ಕೊನೆಗೆ ಹೋದರೇನು, ಅವರವರ ಭಾವಾನುರೂಪದ ಫಲಗಳು ಅವರಿಗೇ ದೊರಕುವುದು ಸುಯೋಧನ.
ಹ್ಮ್ ಹ್ಮ್ ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯವಾಗುವುದೇ ಧನಂಜಯ?
ಹ್ಮ್
ಈ ಸಮಯದಲ್ಲಿ ನಾಲ್ಕಾರು ಕಡೆ ತಿರುಗಿದರಲ್ಲವೇ ಹಲವು ಮಂದಿ ರಾಜರ ಸಹಾಯವೂ ದೊರಕುವುದು.
ನಾನು ಇಲ್ಲಿಗೆ ಬಂದಿದ್ದು ಈ ಮಹಿಮಾಮೂರ್ತಿಯ ಪಥದಳದಲ್ಲಿ ಕುಳಿತು ನಾಲ್ಕಾರು
ಹ್ಮ್ ಈ ಬಾರಿ ನಿನ್ನ ಕೃಷ್ಣನು ನನ್ನ ಕೈಗೆ ಸಿಕ್ಕಿ ಬಿದ್ದಿರುವನು ಅರ್ಜುನ, ನನ್ನ ಕೈಗೆ ಸಿಕ್ಕಿ ಬಿದ್ದಿರುವನು.
ಒಂದು ವೇಳೆ ಸಿಕ್ಕಿಬಿದ್ದರೂ ಸಂತೋಷವೇ ಕೌರವೇಶ್ವರ. ಕುರು ಪಾಂಡವರ ಧಮನಿಗಳಲ್ಲಿ ಒಂದೇ ವಂಶದ ಪವಿತ್ರ ರಕ್ತವು ಹರಿಯುತ್ತಿರುವುದೆಂಬುದನ್ನು ನಾನಿನ್ನೂ ಮರೆತಿಲ್ಲ.
ಹ್ಮ್
ಹೇ ಜನಾರ್ದನ, ಜಾಗೃತನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಗೆ ಸೇರಿಸು. ಅಂಧಕಾರವನ್ನು ಹರಿಸಿ ಬೆಳಕಿನ ಕಡೆ ಕರೆದುಕೊಂಡು ಹೋಗು. ಮೃತ್ಯುವನ್ನು ಹರಿಸಿ ಅಮೃತತ್ವವನ್ನು ಕೊಡು. ಏಳು ಚಕ್ರಪಾಣಿ, ಈ ಮೂರು ಲೋಕದ ಮಂಗಳವು ನಿನಗಿರಲಿ. ಶಬರಿಗ ಭಯವನೆತ್ತ ಪ್ರಭುವೇಳು, ಭಕ್ತ ವಿಭೀಷಣನ ಕಾಯ್ದ ಸ್ವಭಾವವ ತಾಳು, ಪರಮ ಕೃಪಾಳು. ಓ ಸಿಂಧು ಶಯನ ಸುಂದರವದನ, ಓ ಸಿಂಧು ಶಯನ ಸುಂದರವದನ, ನೀಗಿಸ ಲೋಕದ ಭವಬಂಧನ, ನೀಗಿಸ ಲೋಕದ ಭವಬಂಧನ. ಜಯನಂದು ಕಾಯ್ದೆ ನೀನಂದು ಇಂದು ಮೌನವೇ ಜನಾರ್ದನ.
ಯಾರು? ಧನುಂಜಯ ಬಂದು ಎಷ್ಟೊತ್ತಾಯಿತು?
ಪರಮ
ಎಲ್ಲರೂ ಕುಶಲವೇ?
ಪರಮಾತ್ಮ, ನಿನ್ನ ಆಶೀರ್ವಾದದಿಂದ ಎಲ್ಲರೂ ಕುಶಲ.
ಕ್ಷೇ ಕ್ಷೇಮವೇ? ಧರ್ಮಪುತ್ರ ಸಹಿತ ಪಾಂಡು ನಂದನರೇ, ನೀವು ಕ್ಷೇಮವೇ? ಎನ್ನ ಸೋದರತ್ತೆ
ಕುರುಚಕ್ರೇಶ್ವರ.
ಓ ಕೌರವೇಶ್ವರ ದುರ್ಯೋಧನ ಭಾವ, ಬಂದು ಎಷ್ಟೊತ್ತಾಯಿತು?
ಹ್ಮ್ ಕೃಷ್ಣ
ಬಂದ್
ಬಂದವನು ಬಂದವನು
ಬಂದವರು ತಾವಾದರೂ ನನ್ನನ್ನು ಎಚ್ಚರಿಸಬಹುದಾಯಿತಲ್ಲ.
ಹ್ಮ್
ಚಕ್ರವರ್ತಿ ಸಾರ್ವಭೌಮನಾದ ನೀವು ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯಿತಲ್ಲ ಭಾವ.
ಹ್ಮ್ ಕೃಷ್ಣ, ನಿದ್ರೆ ಮಾಡುವವರನ್ನೆಚ್ಚರಿಸಬಹುದು, ಆದರೆ ನಿನ್ನಂಥ ನಿದ್ರಾವೇಷಧಾರಿಗಳನ್ನೆಚ್ಚರಿಸಲು ಸಾಧ್ಯವೇ? ನಾನು ಬಂದು ಬಹಳ ಹೊತ್ತಾಗಿದ್ದರೂ ಎಚ್ಚರನಾಗದೇ ಇದ್ದು ಈಗ ನಿನ್ನ ಪ್ರಾಣಮಿತ್ರ ಅರ್ಜುನನು ಬಂದ ಕೂಡಲೇ ಎದ್ದು ಕುಳಿತು ಭಾಷಣವನ್ನೇ ಪ್ರಾರಂಭಿಸಿ ಬಿಟ್ಟೆ ಅಲ್ಲ ಬಾವಾ. ಬಲೆ ಬಲೆ ಬಾವಾ, ಬಹಳ ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ.
ಎಂದು ಬಂದೆಯೋ ನೀನು ಈ ನಂದನನ ಗೃಹಕ್ಕೆ? ಎಂದು ಬಂದೆಯೋ ನೀನು ಈ ನಂದನನ ಗೃಹಕ್ಕೆ?
ಹ್ಮ್
ಕುಶಲವೇ ಮಾವ ಧೃತರಾಷ್ಟ್ರ? ಅತ್ತೆ ಗಾಂಧಾರಿ ದೇವಿಯೊಳೆ ಭೀಷ್ಮ ದ್ರೋಣಾದಿ ಗುರುಜನರ ನೇತರು ಕುಶಲವೇ? ಭಾನುಮತಿ ಮನೋಹರ. ಬಾವ, ಹಾಗೇನಿಲ್ಲ, ನೀನು ಬಂದದ್ದನ್ನು ನಾನು ನೋಡಲೇ ಇಲ್ಲ ಬಾವ.
ಹ್ಮ್
ಅದು ಹಾಗಿರಲಿ, ನೀವೀರ್ವರು ಏಕಕಾಲದಲ್ಲಿ ಇಲ್ಲಿಗೆ ಬರಲು ಕಾರಣವೇನು ಬಾವ?
ಕೃಷ್ಣ, ಕೌರವ ಪಾಂಡವರೋಳ್ ಭೀಕರ ಸಂಗ್ರಾಮ, ಕೌರವ ಪಾಂಡವರೋಳ್ ಭೀಕರ ಸಂಗ್ರಾಮ ಭರದಿಂ ಸಾಗಿರ್ಪದೈ ವಹಿಸುವುದು ನಮ್ಮ ಪಕ್ಷವ, ವಹಿಸುವುದು ನೀ ನಮ್ಮ ಪಕ್ಷವ, ಸಂತಸದಿಂಬರ್ಪುದೇ ಮಾಧವ.
ಕೃಷ್ಣ ಓರ್ಗೆರವ ಕಾಡ ಗೆಜ್ಜಿನಂತೆ ಗುರು ಪಾಂಡವರ ಭೀಕರ
ವರೆಗೂ ಯುದ್ಧವೇ?
ಹ್ಮ್.
ಎಂತಹ ದುಡುಕಿನ ನಿರ್ಧಾರ ಭಾವ! ಬೇಡ, ನನ್ನ ಮಾತನ್ನು ಕೇಳು.
ಹ್ಮ್.
ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ.